अमित शाह तेरी तानाशाही, अमित शाह तेरी।
ಮೆರವಣಿಗೆ ನೇತೃತ್ವ ವಹಿಸಿದಂತಹ ಭೀಮ್ ಆರ್ಮಿ ಎಲ್ಲ ಪದಾಧಿಕಾರಿಗಳೇ ಹಾಗೂ ಸಮಾನ ಮನಸ್ಕರು ಇಲ್ಲಿ ಸೇರಿರುವಂತಹ ಎಲ್ಲ ಆತ್ಮೀಯರೇ, ಈ ಪ್ರತಿಭಟನೆಯ ಮೂಲ ಉದ್ದೇಶ ಏನು ಅಂತಂದ್ರೆ, ಈ ದೇಶದ ಗೃಹ ಸಚಿವರು ಅಂಬೇಡ್ಕರ್ ಅವರ ಕುರಿತು ಆಡಿದ ಮಾತು ಇವತ್ತು ಕಂಟಿ ಸರ್ಕಲ್ ಅಲ್ಲಿ ಕಿಚ್ಚು ಹತ್ತುವಂತಹ ಸಂದರ್ಭ ನಿರ್ಮಾಣ ಮಾಡಿದೆ.
ಒಂದು ಮಾತು ಇಲ್ಲಿ ಸೇರಿದಂತಹ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಷ್ಟು ವರ್ಷಗಳಾದರೂ ಕೂಡ ಇನ್ನೂ ಜಾತಿವಾದಿ ಮನಸ್ಥಿತಿಗಳು ಇಲ್ಲಿ ಇನ್ನೂ ಜೀವಂತವಾಗಿದ್ದಾವೆ. ಜಾತಿಯಲ್ಲಿಯೇ ಶ್ರೇಷ್ಠತೆಯನ್ನ ಕಂಡುಕೊಳ್ಳುವಂತಹ ಗೀಳು ಇನ್ನೂ ಮುಂದುವರಿತಾ ಇದೆ. ಒಂದು ಮಾತು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಅಕಸ್ಮಾತ್ ಈ ದೇಶದಲ್ಲಿ ಅಂಬೇಡ್ಕರ್ ಅನ್ನುವಂತಹ ವ್ಯಕ್ತಿ ಹುಟ್ಟಿ ಬರದೇ ಹೋಗಿದ್ರೆ ಈ ದೇಶದ ಏನು ಲಕ್ಷಾನು ಲಕ್ಷ ಹಳ್ಳಿಗಳಿದಾವೆ, ಅವೆಲ್ಲ ಹಳ್ಳಿಗಳು ಒಂದೊಂದು ದಕ್ಷಿಣ ಆಫ್ರಿಕೆಗಳಾಗ್ತಾ ಇದ್ವು. ಈ ದೇಶದಲ್ಲಿ ಮನುಷ್ಯ ಮನುಷ್ಯನಿಗೆ ಗೌರವ ಕೊಡಬೇಕು, ಮನುಷ್ಯ ಮನುಷ್ಯನಿಗೆ ಬೆಲೆ ಕೊಡಬೇಕು ಅನ್ನುವಂತಹ ಮಾತು ಹೇಳಲಿಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ಈ ದೇಶದಲ್ಲಿ ಅಂಬೇಡ್ಕರ್ ಬರುವ ತನಕ ಕಾಯಬೇಕಾಯ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೋಕ್ಕಿಂತ ಮುಂಚೆ ಇಲ್ಲಿ ಬುದ್ಧ, ಬಸವ, ನಾರಾಯಣ್ ಗುರು, ಜ್ಯೋತಿಬಾ ಫೂಲೆ, ಸಾವಿತ್ರಿಬಾಯಿ ಫೂಲೆ ಇವರೆಲ್ಲರ ಪ್ರಯತ್ನದಿಂದ ಈ ದೇಶದಲ್ಲಿರುವಂತಹ ಮಾನವ ತಾರತಮ್ಯವನ್ನ, ಜಾತಿ ಭೇದವನ್ನ ಹೋಗಲಾಡಿಸಲಿಕ್ಕೆ ಏನೆಲ್ಲ ಪ್ರಯತ್ನಗಳಾದವೋ ಆ ಎಲ್ಲ ಪ್ರಯತ್ನಗಳಿಗೆ ಕಿರೀಟ ಇಡುವಂತಹ ಕೆಲಸ ಮಾಡಿರುವಂತಹ ಒಬ್ಬ ಒಬ್ಬ ವ್ಯಕ್ತಿ ಇಡೀ ಪ್ರಪಂಚದಲ್ಲಿ ಇವತ್ತು ಜ್ಞಾನದ ಖಜಾನೆ ಅಂತ ಗುರುತಿಸಿಕೊಳ್ಳುವಂತಹ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆತ್ಮೀಯರೇ, ಈ ದೇಶದಲ್ಲಿರುವಂತಹ ಮೇಲ್ಜಾತಿಯ ಜಾತಿವಾದಿ ಮನಸ್ಸುಗಳು ಒಂದು ಮಾತು ನೆನಪಿಡಬೇಕು. ಈ ದೇಶಕ್ಕೆ ಕೆಳಜಾತಿ, ಕೆಳವರ್ಗಗಳು, ದಲಿತ ಅಸ್ಪೃಶ್ಯ ಜಾತಿಗಳು ಕೊಟ್ಟಿರುವಂತಹ ಕೊಡುಗೆಗಳೇನದವ ಅವು ಎಂದೂ ಮರೀಲಿಕ್ಕಾಗುವುದಿಲ್ಲ. ಅವುಗಳನ್ನ ನಾವು ಎಂದೂ ಕೀಳು ಅಂತ ಹೇಳಲಿಕ್ಕಾಗುವುದಿಲ್ಲ. ಯಾಕಪ್ಪ ಅಂತಂದ್ರೆ ಇಡೀ ಪ್ರಪಂಚಕ್ಕೆ ರಾಮಾಯಣ ಕೊಟ್ಟು ಈ ದೇಶವನ್ನ ಪರಿಚಯ ಮಾಡಿಕೊಟ್ಟಿರುವಂತಹ ವ್ಯಕ್ತಿ ವಾಲ್ಮೀಕಿ. ಅದು ಅಲ್ಲಿಗೆ ನಿಲ್ಲುವುದಿಲ್ಲ. ಮಹಾಭಾರತವನ್ನ ಬರೆದು ಇಡೀ ಪ್ರಪಂಚಕ್ಕೆ ಭಾರತದ ಪರಿಚಯ ಮತ್ತೊಮ್ಮೆ ಮಾಡಿಕೊಟ್ಟಂತಹ ವ್ಯಕ್ತಿ ವ್ಯಾಸ. ಅದು ಅಲ್ಲಿಗೆ ನಿಲ್ಲುವುದಿಲ್ಲ. ಆಧುನಿಕ ಪ್ರಪಂಚಕ್ಕೆ ಭಾರತದ ಪರಿಚಯ ಮಾಡಿಕೊಟ್ಟಂತಹ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನಿಸಿ ಮಾತಾಡುವಂಥದ್ದಾಗ್ಲಿ, ವ್ಯಂಗ್ಯ ಪೂರಿತ ಮಾತುಗಳಲ್ಲಿ ಹೇಳೋದಾಗ್ಲಿ, ಅದು ಏನು ತೋರಿಸಿಕೊಡ್ತದಂತಂದ್ರೆ ಇನ್ನೂ ಈ ದೇಶದಲ್ಲಿ ಮೇಲ್ಜಾತಿಯ ಮನಸ್ಸುಗಳು ತಮ್ಮ ಜಾತೀಯ ಕಪಿಮುಷ್ಟಿಯಿಂದ ಹೊರಗೆ ಬಂದಿಲ್ಲ. ಹಾಗಾಗಿ ನಮ್ಮ ಜವಾಬ್ದಾರಿಗಳು ಏನಾಗಿರ್ಬೇಕು ಅಂತ, ಇಲ್ಲಿ ಸೇರಿರುವಂತಹ ನಮ್ಮೆಲ್ಲರ ಜವಾಬ್ದಾರಿ ಏನಾಗಿರ್ಬೇಕು ಅಂತ, ಯಾವಾಗ ಯಾವಾಗ ಈ ದೇಶದಲ್ಲಿ ಮೇಲ್ಜಾತಿ ಮೇಲ್ವರ್ಗಗಳು ತಪ್ಪು ಮಾಡಿ ಈ ದೇಶದಲ್ಲಿರುವಂತಹ ಸಾವಿರಾರು ವರ್ಷಗಳಿಂದ ಕೆಳಜಾತಿ ಕೆಳಜನರನ್ನ ತುಚ್ಛವಾಗಿ ನೋಡ್ತಾ ಬರ್ತಾ ಇದ್ವೋ ಅಂತಹ ಮನಸ್ಸುಗಳಿಗೆ ಪಾಠ ಕಲಿಸಿರುವಂತಹ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಸೊ ಹಾಗಾಗಿ ಒಂದು ಮಾತಿಲ್ಲಿ ನಾವು ಏನೋ ನೆನಪಿನಲ್ಲಿ ಇಡಬೇಕಪ್ಪ ಅಂತಂದ್ರೆ, ಗೃಹ ಸಚಿವರು ಹೇಳ್ತಾರೆ, ಅಂಬೇಡ್ಕರ್ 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 ಅನ್ನುವಂತಹ ಮಾತು ಹೇಳೋಕ್ಕಿಂತ ದೇವರ ಹೆಸರು ತಗೊಂಡ್ರೆ ಏಳೇಳು ಜನ್ಮಕ್ಕೆ ಸ್ವರ್ಗ ಸಿಗ್ತದೆ ಅನ್ನುವಂಥ ಮಾತು ಹೇಳಿದ್ರು. ಆತ್ಮೀಯರೇ, ನಾನು ಹೇಳ್ತಾ ಇದ್ದೀನಿ, ಈ ದೇಶದ ಎಲ್ಲ ಜನ ಅಂಬೇಡ್ಕರ್ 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 ಅನ್ನುವಂಥ ಮಾತು ಹೇಳಿದ್ರೆ ಅವರ ಮೇಲಿರುವಂಥ ಏನು ಕಷ್ಟ ಕೋಟಲೆಗಳವಲ್ಲ, ಅವು ಈ ಜನ್ಮದಲ್ಲಿ ಇಲ್ಲದೆ ಹೋದ್ರೆ ಮುಂದಿನ ಜನ್ಮದಾದ್ರೂ ಪರಿಹಾರ ಆಗ್ತವೆ. ಆ ಕಾರಣಕ್ಕಾಗಿ ಅಂಬೇಡ್ಕರ್ ಅನ್ನುವಂಥ ವ್ಯಕ್ತಿ ಬರೀ ಈ ದೇಶದಲ್ಲಿ ಒಬ್ಬ ಮನುಷ್ಯ ಆಗಿ ಹೋಗಲಿಲ್ಲ. ಈ ದೇಶದ ಆತ್ಮ ಅಂಬೇಡ್ಕರ್, ಈ ದೇಶದ ಅಭಿಮಾನ ಅಂಬೇಡ್ಕರ್, ಈ ದೇಶದ ತಾಯಿ ಅಂಬೇಡ್ಕರ್. ನಾವು ಗಾಂಧಿಗೆ ಈ ದೇಶದ ತಂದೆ ಅಂತ ಹೇಳಿದ್ರೆ ಈ ದೇಶದ ತಾಯಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಬೇಡ್ಕರ್ ರಚಿಸಿದ ಸಂವಿಧಾನ ಏನಿದೆ ಅದು ಈ ದೇಶದ ಧರ್ಮ ಗ್ರಂಥ. ಸುದೈವಕ್ಕೆ ಈ ಊರಲ್ಲಿ ಒಂದು ಸರ್ತಿ ದೊಡ್ಡ ಅಜ್ಜಿಯವರೊಂದು ಕಾರ್ಯಕ್ರಮ ಮಾಡಿ ಎಷ್ಟೆಲ್ಲ ಸ್ವಾಮೀಜಿಗಳಿಗೆ ಕರೆಸಿ ಅವರೆಲ್ಲರ ತಲೆ ಮೇಲೆ ಭಾರತದ ಸಂವಿಧಾನ ಇಟ್ಕೊಳ್ಳುವಂತೆ ಹೇಳಿ, ಅದು ಬರೀ ಸಂವಿಧಾನ ಮಾತ್ರ ಅಲ್ಲ, ಈ ದೇಶದ ಧರ್ಮ ಗ್ರಂಥ ಹೇಳಿ ಈ ದೇಶಕ್ಕೆ ಒಂದು ಸಮಾನತೆಯ ಮನಸ್ಸುಗಳು ಇಲ್ಲಿ ಹುಟ್ಟಿ ಬರಬೇಕು ಅನ್ನುವಂತ ಮಾತನ್ನ ಹೇಳ್ತಾ ಈ ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಅವರ ದಾರಿಯಲ್ಲಿಯೇ ಹೋಗ್ಲಿಕ್ಕೆ ನಾವು ಆಲೋಚನೆ ಮಾಡಬೇಕೇ ಹೊರತು ಅವರ ದಾರಿ ಬಿಟ್ಟು ಹೋಗುದಂದ್ರೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡುವಂತ ಅವಮಾನ ಅನ್ನುವಂತ ನಾವು ನೀವೆಲ್ಲರೂ ಲಕ್ಷ್ಯದಲ್ಲಿ ಇಟ್ಕೊಂಡು ಇವತ್ತು ಏನು ಈ ಪ್ರತಿಭಟನೆ ಆಗಿದೆ, ಇದು ಏನು ಅಂದ್ರೆ ಕ್ರಿಯೆಗೆ ಪ್ರತಿಕ್ರಿಯೆ ಆಗಿದೆ. ನಿನ್ನೆ ಒಂದು ಅಲ್ಲಿ ಕ್ರಿಯೆ ಆಗಿದೆ ಮಾತಿನ ಮೂಲಕ, ಇಲ್ಲಿ ಪ್ರತಿಭಟನೆಯ ಮೂಲಕ ಪ್ರತಿಕ್ರಿಯೆ ಆಗಿದೆ. ಇಂತಹ ಪ್ರತಿಭಟನೆಗಳಿಗೆ ಈ ದೇಶದಲ್ಲಿ ಅವಕಾಶ ಕೊಡಬಾರ್ದು ಅಂತ ಅಂದ್ರೆ ಅಧಿಕಾರದಲ್ಲಿ ಇದ್ದಂಥವ್ರು, ಹಣ ಇದ್ದಂಥವ್ರು, ಅಂತಸ್ತು ಇದ್ದಂಥವ್ರು, ಜಾತಿಯ ಬಲ ಇದ್ದಂಥವ್ರು, ಜನರ ಬಲ ಇದ್ದಂಥವ್ರು ಇಂತಹ ಕ್ರಿಯೆಗೆ ಇಳಿಲಿಕ್ಕೆ ಹೋಗಬಾರ್ದು ಅನ್ನುವಂತ ಮಾತನ್ನ ಹೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ.